ಮಿಕ್ಸಿಂಗ್ ಬೇಕಾಗಿತ್ತು. ಗಾಡಿ ಬಂದು ಮೂರು ದಿನ ಆಗೈತೆ ಕ್ರಷರ್ಗೆ, ಎಲ್ ಎನ್ ಟಿ ಕ್ರಷರ್ಗೆ. ಗಾಡಿ ಮೂರು ದಿನ ಆದರೂ ಲೋಡ್ ಆಗಿಲ್ಲ. ಫುಲ್ ಡಿಮ್ಯಾಂಡ್ ಅಂತೆ ಮಿಕ್ಸಿಂಗ. ಅಲ್ಲಿ ಹೋಗಿ ಅವ್ರನ್ನ ಕೇಳಿದ್ರೆ, ಇಲ್ಲ ಅಣ್ಣ ಗಾಡಿಗಳು ಜಾಸ್ತಿ ಇದ್ದಾವೆ, ಒಂದು ಸ್ವಲ್ಪ ವೆಯ್ಟ್ ಮಾಡಿ ಬೇಕಾದರೆ ಅಂತ ಹೇಳ್ತಾರೆ. ಗಾಡಿ ಬಂದು ಮೂರು ದಿವಸ ಆಗೈತೆ, ನಾನು ಬಂದು ಮೂರು ದಿವಸ ಆಗೈತೆ. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಇಲ್ಲಿ ನೋಡಿದ್ರೆ ಇಲ್ಲಿ ಒಂದು ಸ್ವಲ್ಪ ಕಷ್ಟ, ನಾಷ್ಟ ಆಗ್ಲಿಕ್ಕೆ ಮತ್ತು ಮಧ್ಯಾಹ್ನ ಊಟಕ್ಕೆ, ಮತ್ತು ಅಂಗಡಿಗೆ ಹೋಗ್ಬೇಕು, ಸಿಗರೇಟು ಅದು ಇದು ಅಂತ ಏನಾದ್ರು ಏನಾದ್ರು ಬೇಕಾದ್ರೂ ಒಂದು ಸ್ವಲ್ಪ ಕಷ್ಟನೇ. ಯಾಕಂದರೆ ಇಲ್ಲಿ ಅಂಗಡಿಗಳು ಯಾವುದು ಇಲ್ಲ. ಮತ್ತು ಹೋದರೆ ನಂದಗುಡಿಗೆ ಹೋಗ್ಬೇಕು ನಾಷ್ಟ ಊಟ ಬೇಕು ಅಂದರೆ. ಇಲ್ಲ ಅಂದರೆ ಇಲ್ಲ ಅಂದರೆ ಈ ಸೈಡ್ ಬೇರೆ ಇಲ್ಲಿ ಊರುಗಳು ಹಳ್ಳಿಗ್ಳಿಗೆ ಹೋಗ್ಬೇಕು ಹೋದರೆ. ಏನು ಮಾಡಬೇಕು ಗೊತ್ತಾಗ್ತಾನೆ ಇಲ್ಲ. ಮೂರು ದಿವಸದಿಂದ ಇಲ್ಲೇ ಇದ್ದೀವಿ ನಾವು, ಇಲ್ಲೇ ಮಲ್ಕೊಳ್ಳೋದು. ನೋಡಿ ನೀರು ಯಾರಾದ್ರು ಊಟ ಊಟ ತಗೊಂಬಂದು ಕೊಡ್ತಾರೆ ಪಾಪ, ಗ್ರೂಪಲ್ಲಿ ಹಾಕಿದ್ರೆ ತಗೊಂಬಂದು ತಿನ್ನೋದು, ಇಲ್ಲೇ ಮಲ್ಕೊಳ್ಳೋದು. ಕೊರಡಿ ಬಿದ್ಕೊಂಡಿದ್ದೀನಿ ಇಲ್ಲೇ ಮೂರು ದಿನದಿಂದ. ಅದೇನೋ ನಮ್ಮ ಕ ನಮ್ಮ ಲೋಕಲಲ್ಲಿ ಈ ಎರಡು ಕ್ರಷರಲ್ಲಿ ಮಾತ್ರ ಅನ್ಕೊತೀನಿ ಮಿಕ್ಸಿಂಗ್ ಸಿಗೋದು, ಬೇರೆ ಕಡೆ ಸಿಗೋಲ್ಲ. ಎಲ್ ಎನ್ ಟಿ ಮತ್ತು ಜಯರಾಜಲ್ಲಿ ಮಾತ್ರ ಸಿಗೋದು, ಇನ್ನು ಬೇರೆ ಕಡೆ ಸಿಗ್ತಾಯಿಲ್ಲ. ಈ ಎರಡು ಕ್ರಷರಲ್ಲಿ ಬಂದರೆ ಆ ಕ್ರಷರ್ ಜಯರಾಜ್ ಕ್ರಷರನ್ನು ಓಡ್ತಾ ಇಲ್ಲ, ಅಲ್ಲಿರೋದು ಅದು. ಇದು ಎಲ್ ಎನ್ ಟಿ ಅದೇನೋ ಓಡ್ತಾ ಇಲ್ಲ. ಈ ಕ್ರಷರ್ಗೆ ಬಂದ್ವೆ, ಈ ಈ ಕ್ರಷರ್ಗೆ ಬಂದಿದ್ದೀನಿ, ಏನೋ ಲೋಡ್ ಆಗ್ತಾ ಇಲ್ಲ. ಮೂರು ದಿವಸದಿಂದ ಇಲ್ಲೇ ಬಿದ್ದಿದ್ದೀನಿ. ಒಳಗಡೆ ಇರೋ ಗಾಡಿಗಳು ಲೋಡ್ ಆಗಿಲ್ಲ, ಈಚೆ ಇರೋ ಗಾಡಿ ಆಚೆ ಇರೋ ಗಾಡಿಗಳು ಲೋಡ್ ಆಗಿಲ್ಲ. ಇವಾಗ ಹೋಗಿ ಕೇಳಿದ್ರೆ, ಇಲ್ಲ ನಾವು ಒಳಗಡೆ ಒಂದು ಗಾಡಿ ಐತೆ, ಆ ಗಾಡಿ ಲೋಡ್ ಆದಮೇಲೆ ಮತ್ತೆ ನೋಡಿ ಗಾಡಿ ಐತೆ K fifty three A J triple four seven, ಈ ಗಾಡಿ ಆದಮೇಲೆ ನಿಮ್ದು ಹಣ ಇರೋದು ಅಂತ ಅವನೇ. ಈ ಗಾಡಿ ಆದಮೇಲೆ ಮೋಸ್ಟ್ಲಿ ನಮ್ಮನ್ನು ಬಿಡ್ಬೋದು.